ಹಲೋ, ನಮಸ್ಕಾರ ಸರ್.
ನಮಸ್ಕಾರ,
ಸರ್, ನಿಮ್ಮ ಪರಿಚಯ ಮಾಡಿಕೊಡಿ.
ನಮ್ಮ ಹೆಸರು ಸಂದೀಪು, ನಮ್ಮೂರು ರಾಜಮಂಡ್ರಿ.
ಹೌದು
ನಾನು ಕನ್ನಡ ಯಾಕೆ ಬರ್ತಾ ಇದೆ ಅಂದರೆ, ನಮಗೂ ನಾನು ಬ್ಯಾಂಗ್ಳೂರಲ್ಲಿ ಕೆಲಸ ಮಾಡಿದ್ದೀನಿ ನಾವು, ಅದಕ್ಕೆ ಕನ್ನಡ ಬಂದಿದೆ ನಮಗೆ.
ಹೌದು ಹೌದು. ಹ್ಞೂ, ಎಷ್ಟು ಮಾಲ್ ತೊಗೊಂಡಿದ್ದು ಸರ?
ನಾನು 28,
28. ಯಾವಾಗ ಬುಕ್ ಮಾಡಿರಿ?
ನಾನು 2 ದಿನ ಆಯಿತು.
2 ದಿನ. ಅಡ್ವಾನ್ಸ್ ಎಷ್ಟು ಕೊಟ್ಟಿದ್ದು ಸರ?
30,000 Lucky goat farm Gulbarga ಅಂತ ನಾವು ಬುಕ್ ಮಾಡಿದ್ವಿ.
ಹಾಂ ಹಾಂ.
ನಾವು 30,000 ಅಡ್ವಾನ್ಸ್ ಕೊಟ್ಟು ಆದಮೇಲೆ ನಾನು ಇಲ್ಲಿ ಬಂದು ಎಲ್ಲ ಮಾಲ್ ತಗೊಂಡಾಯಿತು.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಎಲ್ಲ ಫಸ್ಟ್ ಕ್ಲಾಸ್ ಇದೆ.
ನೀವು ಹೆಂಗೆ ಬಂದಿರಿ ಸರ?
ನಾನು ಅಲ್ಲಂದು ಟ್ರೈನಲ್ಲಿ ಬಂದಿದ್ದು.
ಟ್ರೈನ್ದು. ಮತ್ತು ಯಾರು ಪಿಕ್ ಮಾಡೋ?
ನೀವೇ ಪಿಕ್ ಮಾಡಿದ್ರು ಸರ್, ನೀವೇ ಬಂದು ನೀವೇ ಪಿಕ್ ಮಾಡಿದ್ರು, ನೀವೇ ರಿಮ್ ಕೊಟ್ಟಿದ್ರು, ನೀವೇ ಫುಡ್ಡು.
ಹೌದು ಹೌದು ಹೌದು. ಇಲ್ಲ ಇಲ್ಲ, ಎಲ್ಲ ಮನುಷ್ಯರಿಗೆ ಗೊತ್ತಾಗಬೇಕುನ. ಯಾರು ಬರ್ತದ ಭರೋಸೆ ಮೇಲೆ ಬರ್ತದ, ಅದ್ರ ಸಲುವಾಗಿ ಕೇಳಿದ್ದು, ಮತ್ತೇನು ಬಿಲ್ಲ.
ಅದೇ ಸರ್ ಗೊತ್ತು. ಹಾಂ, ಅದೇ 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 ಎಲ್ಲ ಐಟಮು ನಮಗೂ ಖುಷಿ ಆಯಿತು.
ಹಾಂ ಹೌದು ಸರ.
ಫುಲ್ಲು ಫಸ್ಟ್ ಕ್ಲಾಸ್ ಇದೆ ಮಾಲೆಲ್ಲ.
ಹೌದೌದು.
ಹ್ಞೂ,
ಎಲ್ಲ ಅದು ನಗಡಿ ಒಗಡಿ ಏನೂ ಇಲ್ಲನ ಸರ?
ಏನೂ ಇಲ್ಲ, ಏನೂ ಪ್ರಾಬ್ಲಮ್ ಏನೂ ಕಾಣಿಸ್ತಾ ಇಲ್ಲ. ಎಲ್ಲ ಫಸ್ಟ್ ಕ್ಲಾಸ್ ಮಾಲಿದೆ ನಮಗೆ. ಫಸ್ಟ್ ಕ್ಲಾಸ್ ಮಾಲ್ ಥರ ತೋರಿಸ್ತಾ ಆಯ್ತು.
ಹ್ಞೂ. ಹಾಂ, ಇದೇ ಇದೆ ಸರ.
ರೈತ ಬಾಂಧವರಿಗೆ ನಮಸ್ಕಾರ, ಎಲ್ಲರಿಗೂ ಹೇಗಿದ್ದೀರಾ? ಸೊ ಸಂದೀಪ್ ಅನ್ನೋರು ಏನಂತಂದರೆ ಮೂಲತಃ ಅವರು ಆಂಧ್ರ ಪ್ರದೇಶದವರು. ಬಟ್ ಅವ್ರು ಏನಂತಂದರೆ ವಾಸ ಮಾಡ್ತಿರೋದು, ಕೆಲಸ ಮಾಡ್ತಿರೋದು ಬೆಂಗಳೂರಲ್ಲಿ. ಸೊ ಲಕ್ಕಿ ಗೋಟ್ ಫಾರ್ಮ್ಗೆ ಅಡ್ವಾನ್ಸ್ ಆಗಿ ಬುಕ್ಕಿಂಗ್ ಮಾಡಿ ಏನಂತಂದರೆ ಆ ಉಸ್ಮಾನಿಬಾದ್ ಮೇಕೆಗಳನ್ನ ಪರ್ಚೇಸ್ ಮಾಡಿದ್ದಾರೆ. ಸೊ ಉತ್ಸಾಹಿ ಯುವಕ ಅಂತಲೇ ಹೇಳ್ಬೋದು. ಸರ್, ನನಗೂ ಏನಂತಂದರೆ ಅಲ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಾಯಿದ್ದೆ. ಸೊ ಸ್ವಯಂ ಆಗಿ ಏನಾದರೂ ಒಂದು ಮಾಡಬೇಕು ಫಾರ್ಮಿಂಗ್ ಫೀಲ್ಡ್ ಅಂತ ಅಂದ್ಕೊಂಡು ಉಸ್ಮಾನಿಬಾದ್ ಮೇಕೆ ಖರೀದಿಸೋಕೆ ಬಂದಿದ್ದೀನಿ ಅಂತೇಳಿ 30,000 ರೂಪಾಯಿ ಅಡ್ವಾನ್ಸ್ ಮಾಡಿದ್ರಂತೆ. ಸೊ ಆಮೇಲೆ ಏನಂತಂದರೆ ಇಲ್ಲಿ ಬಂದು ನೋಡಿ ಮಾಡಿ ಪರಿಶೀಲನೆ ಮಾಡಿ, ಸೊ ಯಾವ ಥರ ಇದಾವೆಲ್ಲ ಮೇಕೆಗಳು ನೋಡ್ಕೊಂಡು ಏನಂತಂದರೆ ತೊಗೊಂಡಿದ್ದಾರಂತೆ. ಟೋಟಲ್ 30 ತೊಗೊಂಡಿದ್ದಾರಂತೆ. ಕಿಡ್ಸ್ಗಳು ತೊಗೊಂಡಿದ್ದಾರೆ. ಆಮೇಲೆ ಫಸ್ಟ್ ಪ್ರೆಗ್ನೆನ್ಸಿ ಇಷ್ಟು, ಸೆಕೆಂಡ್ ಪ್ರೆಗ್ನೆನ್ಸಿ ಇಷ್ಟು, ಸೊ ಎಲ್ಲ ಟೈಪ್ಸ್ ಏನಂತಂದರೆ ನಾನೇ ಪರಿಶೀಲನೆ ಮಾಡಿ ಖುದ್ದಾಗಿ ನೋಡಿ ಮಾಡಿ ತೊಗೊಂಡಿನಿ ಅಂತ ಹೇಳ್ತಾರೆ ಅವರು. ಪ್ರತಿಯೊಬ್ಬರಿಗೂ ಅಷ್ಟೇ ಫಾರ್ಮಿಂಗ್ ಫೀಲ್ಡ್ ಅಂತಂದರೆ ಹಂಗೆ ಇರೋದು ಅದನ್ನು. ಸೊ ನಾವು ಅಲ್ಲಿ ಇಲ್ಲಿ ಹೋಗಿ ಬೇರೆ ಹತ್ರ ಕೆಲಸ ಮಾಡೋದಕ್ಕಿಂತ ಸೊ ಸ್ವಯಂವಾಗಿ ನಾವೇ ಒಂದಿಷ್ಟು ಕುರಿ, ಮೇಕೆ, ಹಸು, ಕೋಳಿ ಸಾಕಾಣಿಕೆ, ಸೊ ಸಮಗ್ರ ಕೃಷಿ ಟೈಪ್ ಮಾಡಿಕೊಂಡ್ರೆ ಒಳ್ಳೆ ಆದಾಯ ಅಂತ ಅನ್ಕೊತೀನಿ ನಾನು ಪ್ರತಿಯೊಬ್ಬ ಯುವಕರಿಗೆ. ಸಂದೀಪ್ ಅವ್ರು ಏನಂತಂದರೆ ತುಂಬ ಖುಷಿಯಾಗಿದ್ದಾರೆ ಅವ್ರು. ಸರ್, ನಮಗೆ ಚೆನ್ನಾಗಿರೋಂಥ ತಳಿನ ಎಲ್ಲನೂ ಕೊಟ್ಟಿದ್ದಾರೆ, ಸೊ ನಾವೇ ಎಲ್ಲ ಪರಿಶೀಲನೆ ಮಾಡಿ ತೊಗೊಂಡಿವಿ ಅಂತ ಹೇಳ್ತಾರೆ. ಸೊ ನೀವು ಅಷ್ಟೇ, ಯಾರಿಗೆ ಬೇಕಾಗಿತ್ತಂದರೆ ಯಾವುದೇ ತಳಿ ಬೇಕಾಗಿಲ್ಲ ಅಂದರೆ ಉಸ್ಮಾನಿಬಾದ್ ಆಗಲಿ, ಬೀಟಲ್ ಆಗಲಿ, ಸಿರೋಹಿ ಆಗಲಿ, ಸೋಜತ್ ಆಗಲಿ, ಸೊ ಯಾವುದೇ ತಳಿ ಬೇಕಾಗಿತ್ತು ಅಂತಂದರೆ ನೀವು ಅಡ್ವಾನ್ಸ್ ಆಗಿ ಬುಕ್ ಮಾಡಿಕೊಂಡ್ರೆ ನಿಮ್ಮ ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಿಲ್ಲ ಅಲ್ಲಿ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾರೆ ಅವರು. ಸೊ ಹಂಗಾಗಿ ಯಾರಿಗೆ ಸ್ವಯಂ ಆಗಿ ನೀವೇನಾದರೂ ಫಾರ್ಮಿಂಗ್ ಫೀಲ್ಡ್ನ ಪ್ರಾರಂಭಿಸಬೇಕಾಗಿತ್ತು ಅಂತಂದರೆ, ಅಥವಾ ಈಗಾಗಲೇ ಪ್ರಾರಂಭಿಸಿದ್ದೀರ ಅಂತಂದರೆ, ಒಂದೇ ತಳಿ ಅನ್ನೋದಕ್ಕಿಂತ ಬೇರೆ ಬೇರೆ ತಳಿ ಅಂದರೆ ಬೀಟಲ್ ಆಗಿರ್ಬೋದು, ಸೋಜತ್ ಆಗಿರ್ಬೋದು, ಶಿರೋಹಿ ಆಗಿರ್ಬೋದು, ಸೊ ಅವು ಒಂದು ಹತ್ತು ಈ ಒಂದು ಹತ್ತು ಈ ಥರ ಸಾಕಾಣಿಕೆ ಮಾಡಿರೋ ಉತ್ತಮ ಲಾಭ ಅಂತ ಅನ್ಕೊತೀನಿ. ನೋಡಿ ಅವ್ರು ತೊಗೊಂಡಿರುವಂಥ ತಳಿ ಯಾವ ಥರ ಇದಾವೆ ಅಂತೇಳಿ. ಸೊ ಎಲ್ಲ ಏನಂತಂದರೆ ಆ ಕಿಡ್ಸ್ ಲೆಕ್ಕದಲ್ಲಿ ತೊಗೊಂಡಿದ್ದಾರೆ, 25ರಿಂದ 30 kg ತೂಕದಲ್ಲಿರುವಂಥ ತೊಗೊಂಡಿದ್ದಾರೆ ಅವರು. ಸೊ ಎಲ್ಲನೂ ಫಾರ್ಮಲ್ಲಿ ನೋಡಿ ಚೆಕ್ ಮಾಡಿಕೊಂಡು ಯಾವುದಕ್ಕೆ ರೋಗ ಬಾಧಿದೆ, ಏನಾದರೂ ವ್ಯಾಕ್ಸಿನೇಷನ್ ಆಗಿದೆ ಇಲ್ಲ ಎಲ್ಲ ನೋಡಿಕೊಂಡು ಚೆಕ್ ಮಾಡಿಕೊಂಡು ಎಲ್ಲ ಸಿಮ್ಟಮ್ ಚೆಕ್ ಮಾಡಿಕೊಂಡೇ ತೊಗೊಂಡಿದ್ದಾರೆ. ಉಚಿತವಾಗಿ ಟ್ರಾನ್ಸ್ಪೋರ್ಟ್ ಕೊಟ್ಟಿದ್ದಾರೆ ಅವ್ರಿಗೆ. ನೋಡಿ, ಎಲ್ಲನೂ ಏನಂತಂದರೆ ಶೈನ್ ಇದಾವೆ. ಕೆಲವೊಂದು ಪ್ರೆಗ್ನೆನ್ಸ್ ತೊಗೊಂಡಿದ್ದಾರೆ, ಕೆಲವೊಂದು ಕಿಡ್ಸ್ ತೊಗೊಂಡಿದ್ದಾರೆ, ಕೆಲವೊಂದು ಏನಂತಂದರೆ ಸೆಕೆಂಡ್ ಪ್ರೆಗ್ನೆನ್ಸ್ ತೊಗೊಂಡಿದ್ದಾರೆ. ಸೊ ಯಾರಿಗೆ ಬೇಕಾಗಿತ್ತು ಅಂತಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ನೇರವಾಗಿ ಅವ್ರ ಜೊತೆ ಏನಂತಂದರೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಲಕ್ಕಿ ಗೋಟ್ ಫಾರ್ಮ್ಗೆ ನಿಮ್ಗೆ ಯಾವ ತಳಿ ಬೇಕು ಅದನ್ನು ನೀವೇನಂತಂದರೆ ಅವ್ರಿಗೆ ಹೇಳಿದರೆ ಅದನ್ನು ಒಂದು 8 to 10 ಡೇಸಲ್ಲಿ ಏನಂತಂದರೆ ನಿಮ್ಗೆ ಪ್ರೊವೈಡ್ ಮಾಡಿ ಕೊಡ್ತಾರೆ. ಅಲ್ಲಿ ಹೋದ್ಮೇಲೆ ನಿಮ್ಗೆ ಗೊತ್ತಾಗ್ತಿದ್ದಿಲ್ಲ ಅಂತಂದರೆ ಅನುಭವಸ್ಥರನ್ನ ಕರ್ಕೊಂಡು ಹೋಗಿ ನೋಡಿ ಮಾಡಿ ಪರಿಶೀಲನೆ ಮಾಡಿ ತಗೊಳ್ಳೋದು ನಿಮ್ಮ ಒಂದು ಆದ್ಯ ಕರ್ತವ್ಯ ಅಂತ ಹೇಳ್ತೀನಿ ನಾನು. ನೋಡಿ, ಅವ್ರದ್ದೇ ಆದ ಒಂದು ಓನ್ ವೆಹಿಕಲಲ್ಲಿ ಏನಂತಂದರೆ ಎಲ್ಲನೂ ಮೇಕೆಗಳು ಹಾಕ್ಕೊಂಡು ಏನಂತಂದರೆ ಅವ್ರ ಪ್ಲೇಸ್ಗೆ ಹೋಗಿ ಅಲ್ಲೇ ಡೆಲಿವರಿ ಕೊಡ್ತಾರೆ ಅವರು. ಅದ್ರ ಜೊತೆ ತೊಗರಿ ಒಟ್ಟನ್ನ ಕೊಡ್ತಾರೆ ಅವರು. ಏನಾದರೂ ಮೆಡಿಸನ್ ಬಗ್ಗೆ ನಿಮ್ಗೆ ಗೊತ್ತಿದ್ದಿಲ್ಲ ಅಂತಂದರೆ ಅದನ್ನು ತರಬೇತಿ ಕೊಡ್ತಾ ಅಂತ ಹೇಳಿದ್ದಾರೆ. ಸೊ ಏನೇ ಡೌಟ್ಸ್ ಇತ್ತು ಅಂದರೆ ಕಾಲ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.